Hi all, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕೂದಲಿನ ಬೆಳವಣಿಗೆಗಾಗಿ ಉದ್ದವಾಗಿ, ದಟ್ಟವಾಗಿ, ಬೌನ್ಸಿಯಾಗಿ, ಶೈನಿಯಾಗಿ ಕೂದಲು ಇರೋದು ಹೇಗೆ, ಅದಕ್ಕೆ ಒಂದು ಎಣ್ಣೆ ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದು ಕೊಬ್ಬರೆಣ್ಣೆಯಲ್ಲಿ ತಯಾರಿಸುವಂತಹ ಎಣ್ಣೆ. ನಿಮ್ಮ ಮನೇಲಿ ಯಾವುದೇ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾ ಇದ್ದರೆ ಆ ಎಣ್ಣೆಲಿ ಇದನ್ನು ಮಾಡ್ಕೋಬಹುದು ನೀವು. ಈಗ ನೋಡಿ, ನಾನು ಒಂದು ಬಟ್ಲು ಇಡ್ತಾ ಇದ್ದೀನಿ. ಆ ಬಟ್ಲಿಗೆ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಪ್ರಮಾಣಕ್ಕೆ ಬೇಕೋ ಆ ಪ್ರಮಾಣಕ್ಕೆ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡಿಕೊಂಡು ಕಡಿಮೆ ಉರಿಲಿ ಇದನ್ನು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹೆಚ್ಚಾಗಿ ಉರಿ ಕೊಟ್ಟು ಮಾಡೋದ್ರಿಂದ ಇದು ಸೀದೋಗ್ಬಿಡುತ್ತೆ. ಈಗ ಎಣ್ಣೆ ಕಾದ ನಂತರ ಇದಕ್ಕೆ ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀನಿ. ಮೆಂತ್ಯ ಕಾಳು ಕೂಡ ಸಿಮ್ಮಲ್ಲೇ ಇದನ್ನ ಬೇಯಿಸ್ಕೋಬೇಕಾಗತ್ತೆ. 1 ನಿಮಿಷಗಳ ಕಾಲ ಕಡಿಮೆ ಉರಿಲಿ ಮೆಂತ್ಯ ಕಾಳು ಬೇಯಬೇಕು. ನೋಡಿ, ಅದು ಬೇಯ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಮೇಲ್ಗಡೆ ಈ ರೀತಿ ನೊರೆ ಬರ್ತಾ ಇದೆಯಲ್ಲ, ಈ ರೀತಿಲಿ. ಹೀಗೆ 1 ನಿಮಿಷ ಆದ ನಂತರ ಇದಕ್ಕೆ ನಾವು ಕರ್ಬೇವಿನ ಸೊಪ್ಪಿನ ಎಲೆಗಳು ನ ಹಾಕೋಬೇಕಾಗತ್ತೆ. ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಕರ್ಬೇವಿನ ಸೊಪ್ಪಿನ ಎಲೆಗಳನ್ನ ಹಾಕ್ಕೊಂಡು ಈ ರೀತಿ ಅದನ್ನು ಸಿಮ್ಮಲ್ಲೇ ಮಾಡಬೇಕು. ತುಂಬ ಜಾಸ್ತಿ ಮಾಡಿದ್ರೆ ಸೀದೋಗ್ಬಿಡುತ್ತೆ, ಸೀಸೋದಕ್ಕೆ ಹೋಗಬಾರ್ದು. ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಕಲರ್ ಬಿಡಬೇಕು ಅಂದರೆ ಈ ರೀತಿ ಮಾಡಬೇಕು. ಇದನ್ನು ಹೀಗೆ ಒಂದು ಚಿಕ್ಕ ಸ್ಪೂನಲ್ಲಿ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ, ಸುತ್ತ ಎಲ್ಲ ಕೂಡ ಆಗೋ ರೀತಿಯಲ್ಲಿ. ಇದನ್ನು ಒಂದು 20ರಿಂದ 30 ಸೆಕೆಂಡ್ಸ್ಗಳ ಕಾಲ ಅಷ್ಟೇ ಬೇಯಿಸಬೇಕು, ಜಾಸ್ತಿ ಬೇಯಿಸಬಾರ್ದು. ಕೊನೆಗೆ ಸ್ವಲ್ಪ ಒಂದು 5 ಸೆಕೆಂಡ್ಗಳ ಕಾಲ ಉರಿ ಜಾಸ್ತಿ ಮಾಡಿ ಈಗ ನಾವು ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕಾಗತ್ತೆ. ಈಗ ನೋಡ್ಬೋದು, ಎಣ್ಣೆ ಕಾದಿರೋದ್ರಿಂದ ಅದ್ರ ಕಾವಿಗೆನೆ ಮೆಂತ್ಯ ಮತ್ತು ಕರ್ಬೇವಿನ ಸೊಪ್ಪು ಎರಡು ಕೂಡ ಅದರಲ್ಲಿರೋ ಸತ್ವನೆಲ್ಲ ರಿಲೀಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಗ್ಯಾಸ್ ಆಫ್ ಮಾಡಿದರೂ ಅದು ಕುದೀತಾ ಇದೆ ಲೈಟಾಗಿ. ಈ ರೀತಿ ಅದು ಕುದಿಬೇಕಾಗತ್ತೆ. ಈಗ ನಾವು ಇದನ್ನು ಅರ್ಧ ಗಂಟೆ ಟೈಮು ಕಂಪ್ಲೀಟಾಗಿ ಆರೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಅದು ಕಂಪ್ಲೀಟಾಗಿ ಆರಿದ ನಂತರ ನೋಡಿ ಈ ರೀತಿಯಲ್ಲಿರುತ್ತೆ. ಈಗ ನಾವು ಇದನ್ನು ಏನು ಮಾಡಬೇಕು ಅಂತ ಅಂದರೆ, ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ಗರ್ಗರಿಯಾಗಿರುತ್ತೆ, ಅದನ್ನು ನಾವು ಕಿವುಚ್ಬೇಕಾಗತ್ತೆ. ಅದನ್ನು ಕಿವುಚಿ ಪುಡಿ ಪುಡಿ ಕೈಯಲ್ಲೇ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಕರ್ಬೇವಿನ ಸೊಪ್ಪಲ್ಲಿರೋ ಸತ್ವ ಇನ್ನೂ ಹೆಚ್ಚಾಗಿ ರಿಲೀಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಅದನ್ನ ಈ ರೀತಿ ಪುಡಿ ಪುಡಿ ಮಾಡ್ತಾಯಿದ್ದೀನಿ. ಈ ಥರ ಗರ್ಗರಿ ಆಗೋ ರೀತಿಲಿ ನಾವು ಎಣ್ಣೆನ ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆ ಬೇಯಿಸೋದು ಒಂದು ರೀತಿ ಆದರೆ, ಎಣ್ಣೆ ಬೇಯಿಸಿದ ನಂತರ ಅದಕ್ಕೆ ಕಲರ್ ಬರ್ಸೋದು ಈ ರೀತಿ ನೋಡ್ಬೋದಲ್ಲ. ಈ ರೀತಿ ಚೆನ್ನಾಗಿ ನಾನು ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪುಡಿ ಪುಡಿ ಮಾಡ್ಕೋಬೇಕಾಗತ್ತೆ.
ಈಗ ಎಣ್ಣೆ ತಯಾರಾಗಿದೆ ಅಂತಲೇ ಹೇಳ್ಬೋದು. ಇದನ್ನ ನೀವು ಒಂದು ಬಟ್ಲಿಗೆ ಅಥವಾ ಒಂದು ಬಾಟಲ್ಗೆ ಹಾಕಿ ಎತ್ತಿಟ್ಕೋಬಹುದು. ನೀವು ಬೇಕಂದಾಗ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ನೀವು ಒಂದು ಬಟ್ಲಿಗೆ ಹಾಕ್ಕೊಂಡು ತಲೆ ಬುಡದಿಂದ ಹಿಡಿದು ತುದಿವರೆಗೂ ಕೂಡ ಹಚ್ಕೋಬೇಕಾಗತ್ತೆ. 5 ನಿಮಿಷ ಅಥವಾ 2 ನಿಮಿಷಗಳ ಕಾಲ ಮಸಾಜ್ ಮಾಡ್ಕೋಬೇಕಾಗತ್ತೆ. ಸತತವಾಗಿ 3 ತಿಂಗಳವರೆಗೂ ನೀವು ಉಪಯೋಗಿಸೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕೂದಲು ದಟ್ಟವಾಗಿ, ಬೌನ್ಸಿಯಾಗಿ, ಶೈನಿಯಾಗಿ, ಕಪ್ಪಗಿರುತ್ತೆ. ಆರೋಗ್ಯಕರವಾದ ಕೂದಲು ಬೇಕು ಅಂದರೆ ಈ ಎಣ್ಣೆನ ನೀವು ಉಪಯೋಗಿಸಲೇಬೇಕು ಈ ರೀತಿ ತಯಾರಿಸ್ಕೊಂಡು ಅಂತ ಹೇಳ್ತೀನಿ. ಈ ಎಣ್ಣೆ 100% ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಆದರೆ ಕನ್ಸಿಸ್ಟೆನ್ಸಿ ಇರಬೇಕು. ನೀವು ವಾರದಲ್ಲಿ 2ರಿಂದ 3 ಸತಿ, ಓವರ್ ನೈಟ್ ಆದರೆ ಓವರ್ ನೈಟ್, ಇಲ್ಲಾಂದರೆ ಸ್ನಾನಕ್ಕಿಂತ ಒಂದು ಅರ್ಧ ಗಂಟೆ ಟೈಮ್ ಮುಂಚಿತವಾಗಲಿ ಈ ಎಣ್ಣೆ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.